ಸ್ನೇಹಿತರೆ, ಇನ್ನೇನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಪ್ರಾರಂಭವಾಗ್ತಾ ಇದೆ. ಈ ಸಂವತ್ಸರ ನಮಗೆ ಅಖಂಡ ರಾಜಯೋಗ ನಮಗೆ ಪ್ರಾಪ್ತಿಯಾಗಬೇಕು, ಅಂದುಕೊಂಡ ಕೆಲಸ ಎಲ್ಲ ಕೂಡ ಅಂದ್ಕೊಂಡಂತೆ ಪೂರ್ತಿಯಾಗಬೇಕು, ವಿಘ್ನಗಳಿಲ್ಲದಂತೆ ಇರಬೇಕಂದ್ರೆ ಈ ಜನವರಿ ಒಂದನೇ ತಾರೀಕು ಯಾವ ನಾವು ಪ್ರತ್ಯೇಕವಾದ ನಿಯಮಗಳನ್ನು ಪಾಲಿಸಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆಗಳನ್ನು ನಾವು ಧರಿಸ್ಬೇಕು, ಯಾವ ದೇವರ ದರ್ಶನ ಮಾಡಬೇಕು, ಯಾವ ದೇವರ ದರ್ಶನ ಮಾಡಿದ್ರೆ ನಮಗೆ ಒಳಿತು ಎಂಬುದು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ಇದನ್ನು ಪಾಲಿಸಿ, ನೂರಕ್ಕೆ ನೂರರಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆಂಗ್ಲ ನೂತನ ಸಂವತ್ಸರ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕು ನಮಗೆ ಸೋಮವಾರ ಬಂದಿದೆ. ಈ ಸೋಮವಾರಕ್ಕೆ ಅಧಿಪತಿ ಚಂದ್ರ. ಹಾಗಾಗಿ ಜನವರಿ ಒಂದನೇ ತಾರೀಕು ಚಂದ್ರನಿಗೆ ಪ್ರಿಯವಾದ ಸ್ನಾನ ಮಾಡಬೇಕಾಗುತ್ತೆ ನಾವು. ಈ ಚಂದ್ರನಿಗೆ ಪ್ರಿಯವಾದ ಸ್ನಾನ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಪೂರ್ತಿ ನಮಗೆ ವಿಶೇಷವಾದ ಧನಲಕ್ಷ್ಮಿ ಯೋಗ ಸಿಗುತ್ತೆ. ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರ ನಮಗೆ ಏನು ಹೇಳುತ್ತಂದರೆ, ನವಗ್ರಹಗಳಲ್ಲಿ ಚಂದ್ರನಿಗೆ ಅಧಿಷ್ಠಾನ ದೇವಿ, ಅಧಿಷ್ಠಾನ ದೇವತೆ ಶ್ರೀ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಸೋಮವಾರವೆಂದರೆ ಚಂದ್ರಶೇಖರನಾದ ಪರಮೇಶ್ವರನನ್ನ ಪೂಜಿಸ್ತೀವಿ. ಆದರೆ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಪ್ರತಿ ಗ್ರಹಕ್ಕೂ ಕೂಡ ಒಂದೊಂದು ಅಧಿಷ್ಠಾನ ದೇವತೆ ಇರುತ್ತೆ. ಈ ಅಧಿಷ್ಠಾನ ದೇವತೆ ಚಂದ್ರನಿಗಿರೋದು ಲಕ್ಷ್ಮಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದು ಸೋಮವಾರ ಬಂದಿರೋದ್ರಿಂದ, ಸೋಮವಾರಕ್ಕೆ ಚಂದ್ರ ಅಧಿಪತಿ ಆಗಿರೋದ್ರಿಂದ, ಚಂದ್ರನ ಅಧಿಷ್ಠಾನ ದೇವತೆ ಲಕ್ಷ್ಮಿ ಆಗಿರೋದ್ರಿಂದ ನಮಗೆ ಲಕ್ಷ್ಮಿ ಲಕ್ಷ್ಮೀ ಕಟಾಕ್ಷ ನಮಗೆ ಸಿಗಬೇಕಂದ್ರೆ ಈ ದಿನ ನಾವು ಒಂದು ಪ್ರತ್ಯೇಕವಾದಂಥ ಒಂದು ಸ್ನಾನವನ್ನು ಆಚರಿಸ್ಬೇಕಾಗುತ್ತೆ. ಸ್ನಾನ ಹೇಗೆ ಮಾಡಬೇಕಂದ್ರೆ, ನಿಮ್ಮ ಮನೆಯಲ್ಲಿ ವಾಯುವ್ಯ ಮೂಲೆ ಇರುತ್ತಲ್ವಾ, ವಾಯುವ್ಯ ಮೂಲೆಯಲ್ಲಿ ನೀವು ಒಂದು ಪೀಠವನ್ನು ಏರ್ಪಡಿಸ್ಬೇಕಾಗುತ್ತೆ. ಒಂದು ಮಣೆ ಹಾಕಿ ಒಂದು ಪೀರ್ ಪೀಠವನ್ನು ನೀವು ಏರ್ಪಾಟು ಮಾಡಿ, ಆ ಏರ್ಪಾಟು ಮಾಡಿದ ಮಾಡಿ ಆ ಮಣೆಗೆ ನೀವು ಅರಿಶಿಣವನ್ನು ಪೂರ್ತಿಯಾಗಿ ಹಚ್ಚಿಬಿಡಿ. ಅರಿಶಿಣವನ್ನು ಪೂರ್ತಿಯಾಗಿ ಹಚ್ಚಿ ಅದಕ್ಕೆ ಕುಂಕುಮ ಬೊಟ್ಟುಗಳನ್ನು ನೀವು ಇಡಬೇಕಾಗುತ್ತೆ. ಆ ಪೀಠದ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಒಂದು ಚೌಕಾಕಾರದವನ್ನು ಬರಿಬೇಕು, ಒಂದು ಸ್ಕ್ವೇರನ್ನು ನೀವು ಬರಿಬೇಕಾಗುತ್ತೆ. ಆ ಚೌಕದೊಳಗೆ ಸ್ವಲ್ಪ ದರ್ಬೆ ಇಡಿ. ಆ ಒಂದು ಚೂರು ದರ್ಬೆನ ನೀವು ಅಲ್ಲಿ ದರ್ಬೆ ಹುಲ್ಲನ್ನು ನೀವು ಅದ್ರ ಮೇಲೆ ಇಡಬೇಕಾಗುತ್ತೆ. ಆ ದರ್ಬೆ ಮೇಲೆ ನಿಮ್ಮ ಮನೆಯಲ್ಲಿರುವ ಒಂದು ಬೆಳ್ಳಿಯ ಚೊಂಬು, ಒಂದು ಬೆಳ್ಳಿಯ ಬಿಂದಿಗೆನೋ ಯಾವುದಾದ್ರೂ ಸರಿ, ಆ ಬೆಳ್ಳಿಯ ಚೊಂಬಾಗಿರ್ಬೋದು ಅಥವಾ ಬೆಳ್ಳಿ ಬಿಂದಿಗೆ ಆಗಿರ್ಬೋದು, ಒಂದಷ್ಟು ನೀರಿಡಿಸೋವಂಥದ್ದು ಅಲ್ಲಿ ಅದ್ರ ಮೇಲೆ ನೀವು ಇಡಬೇಕಾಗುತ್ತೆ.
ಆ ಚೊಂಬು ಅಥವಾ ಬಿಂದಿಗೆಯ ತುಂಬ ನೀರನ್ನು ನೀವು ಹಾಕಬೇಕಾಗುತ್ತೆ. ಈ ರೀತಿ ನೀರನ್ನು ಹಾಕಿದ ನಂತರ ಅದರ ಒಳಗಡೆ ನೀವು ಸ್ವಲ್ಪ ನೀವು ಅರಿಶಿನ ಮತ್ತು ಕುಂಕುಮ, ಒಂಚೂರು ಅರಿಶಿನ ಕುಂಕುಮವನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಅದರ ಒಳಗಡೆ ಲಾವಂಚಿ ಬೇರು, ಲಾವಂಚಿ ಬೇರು ಅಂತ ನಿಮಗೆ ಸಿಗುತ್ತೆ. ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ನಿಮಗೆ ಸಿಗುತ್ತೆ. ಈ ಲಾವಂಚಿ ಬೇರನ್ನು ನೀವು ಅದರೊಳಗಡೆ ಮಿಶ್ರಣ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಲಾವಂಚಿ ಬೇರು ಲಕ್ಷ್ಮೀ ದೇವಿಗೆ ವಿಪರೀತವಾದಂಥ ಒಂದು ಪ್ರೀತಿ ಪಾತ್ರವಾದಂಥದ್ದು. ಚಂದ್ರನಿಗೂ ಕೂಡ ಈ ಒಂದು ಲಾವಂಚಿ ಬೇರು ಅಂದರೆ ತುಂಬ ಇಷ್ಟ. ನಮಗೆ ಪೂಜಾ ಸ್ಟೋರಲ್ಲಿ ಸಿಕ್ಕೇ ಸಿಗುತ್ತೆ, ನೀವು ಅದನ್ನು ತಗೊಂಡು ಬನ್ನಿ. ಅನಂತರ ಶಂಖವನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಶಂಖವನ್ನು ತೆಗೆದುಕೊಂಡು ಆ ಶಂಖದ ಒಳಗಡೆ ನೀವು ನೀರನ್ನು ಹಾಕಿ ಆ ಶಂಖದಲ್ಲಿರುವ ನೀರನ್ನು ಈ ಬಿಂದಿಗೆಯಲ್ಲಿ ನೀವು ಹಾಕಬೇಕಾಗುತ್ತೆ. ಶಂಖದೊಳಗಡೆ ನೀರನ್ನು ಹಾಕಿ ಸ್ವಲ್ಪ ಅದ್ರ ತುಂಬ ಶಂಖದೊಳಗೆ ನೀರು ಹಾಕಿ ಈ ಬಿಂದಿಗೆ ಒಳಗೆ ಆ ನೀರನ್ನು ಹಾಕಿ. ನೀವು ಆ ಬಿಂದಿಗೆಯಲ್ಲಿ ಫಸ್ಟೇ ಪರಿಪೂರ್ಣವಾಗಿ ನೀರನ್ನು ಪೂರ್ತಿ ತುಂಬಿರಬೇಡಿ, ಚೂರು ಜಾಗ ಬಿಟ್ಟಿರಿ ಶಂಖದಿಂದ ನೀವು ನೀರು ಹಾಕೋದಿಕ್ಕೆ. ಈ ನೀರನ್ನು ನಾವು ಶಂಖ ಜಲ ಅಂತ ಕರಿತೀವಿ. ಬಿಂದಿಗೆಯಲ್ಲಿ ನೀರು ಹಾಕಿ ಹಾಗೆ ಲಾವಂಚಿ ಬೇರನ್ನ ಹಾಕಿ ಅನಂತರ ಈ ಶಂಖ ಜಲವನ್ನು ನೀವು ಹಾಕಿದ ನಂತರ ಕೆಂಪು ಚಂದನ ಅಂತ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ರಕ್ತ ಚಂದನ, ಕೆಂಪು ಚಂದನ ಅಂತಲೂ ಕೂಡ ನಿಮಗೆ ಸಿಗುತ್ತೆ. ಅದನ್ನು ನೀವು ಈ ಒಂದು ನೀರಲ್ಲಿ ನೀವು ಹಾಕಬೇಕಾಗುತ್ತೆ. ಅಂದರೆ ಈ ಒಂದು ಬಿಂದಿಗೆ ಒಳಗಡೆ, ಬೆಳ್ಳಿದಾಗಿರಲಿ, ಬೆಳ್ಳಿಗೆ ಸಿಕ್ಕಿಲ್ಲ ಅಂದರೆ ಸ್ಟೀಲಲ್ಲಿ, ಸ್ಟೀಲ್ ಬಿಂದಿಗೆ ಒಳಗಡೆ ನೀವು ಹಾಕಬೇಕಾಗುತ್ತೆ. ಹಾಗೆ ಅದೇನಾದರೂ ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ಏನು ಯೋಚಿಸುವಂಥ ಅವಶ್ಯಕತೆ ಇಲ್ಲ, ಏನು ತೊಂದರೆ ಇಲ್ಲ. ನೀವು ಲಾವಂಚಿ ಬೇರು, ಶಂಖ ಜಲ, ಹಾಗೆ ಚೂರು ಅರಿಶಿನ ಕುಂಕುಮ ಹಾಕಿ ಅಷ್ಟು ಮಾಡಿದರೂ ಕೂಡ ಓಕೆ. ಈ ಒಳಗಿನ ನೀರನ್ನು ನೀವು ಸ್ನಾನ ಮಾಡುವ ನೀರಿನಲ್ಲಿ ಹಾಕಬೇಕಾಗುತ್ತೆ. ಈ ನೀರನ್ನ ಸ್ವಲ್ಪ ಏನು ಮಾಡಬೇಕು, ಈ ಬಿಂದಿಗೆ ಒಳಗಡೆ ಇರುವಂಥ ನೀರೇನಿದೆ ಅದನ್ನು ಸ್ನಾನ ಮಾಡುವ ನೀರಿನಲ್ಲಿ ಹಾಕಿ ಸ್ನಾನವನ್ನು ನೀವು ಮಾಡಬೇಕಾಗುತ್ತೆ. ಇದನ್ನೇ ನಾವು ಶಕ್ತಿಯುತವಾದಂತಹ ಚಂದ್ರ ಸ್ನಾನ ಅಂತ ಕರಿತೀವಿ. ಈ ಚಂದ್ರ ಸ್ನಾನವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕು ಯಾವ ಮನೆಯಲ್ಲಿ ಮಾಡುತ್ತಾರೋ ಅವರಿಗೆ ಆ ಮನೆಯಲ್ಲಿರುವ ಕುಟುಂಬಸ್ಥರೆಲ್ಲರಿಗೂ ಕೂಡ ಇಡೀ ಸಂವತ್ಸರ ಚಂದ್ರನ ಅನುಗ್ರಹ ದೊರೆಯುತ್ತೆ. ಇದರಿಂದ ಮನಃಶಾಂತಿ ಉಂಟಾಗುತ್ತೆ, ಅಶಾಂತಿ ಅನ್ನೋದೇ ನಿಮ್ಮ ಮನೆಯಲ್ಲಿ ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂವತ್ಸರ ಲಕ್ಷ್ಮೀ ಕಟಾಕ್ಷ ದೊರಕಿ ವಿಪರೀತವಾದ ಧನಾಯೋಗ ನಿಮಗೆ ಪ್ರಾಪ್ತಿಯಾಗಬೇಕು ಅಂತಂದರೆ, ಹಾಗೆ ಅದರ ಜೊತೆಗೆ ಆದಾಯ ಮಾರ್ಗಗಳು ಕೂಡ ನಿಮಗೆ ಹೆಚ್ಚಾಗಬೇಕು, ಬಾಕಿ ಯಾವುದಾದ್ರೂ ಹಣ ಇದ್ದರೆ ಆ ಹಣವೆಲ್ಲ ವಸೂಲು ಆಗಬೇಕು ಅಂತಂದರೆ, ಆಮೇಲೆ ಋಣಬಾಧೆ ಋಣಬಾಧೆ ಕೂಡ ತೀರಿ ಹೋಗಬೇಕು ಅಂತಂದರೆ, ಮತ್ತು ಅನೇಕ ಮಾರ್ಗಗಳಲ್ಲಿ ನಿಮಗೆ ಹಣ ಬರಬೇಕು. ಈ ಪ್ರತ್ಯೇಕವಾದಂಥ ಚಂದ್ರ ಸ್ನಾನ ಮಾಡಿ, ಖಂಡಿತವಾಗ್ಲೂ ಇವೆಲ್ಲ ಕೂಡ ನಿಮಗೆ ನಡೆಯುತ್ತೆ. ಸ್ನಾನ ಮಾಡಿದ ನಂತರ ಈ ಬಿಂದಿಗೆಯಲ್ಲಿರುವ ಇನ್ನು ಉಳಿದ ಇನ್ನಷ್ಟು ನೀರೇನಿರುತ್ತೆ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಅಂದರೆ ಎಲ್ಲ ಕಡೆ ನೀವು ಚುಮುಕ್ಸ್ಕೊಳ್ತಾ ಬರಬೇಕಾಗುತ್ತೆ.
ಹಾಗೆ ಈ ದಿನ ನೀವು ಪ್ರತ್ಯೇಕವಾದ ಬಣ್ಣ ಇರುವ ವಸ್ತುವನ್ನು ವಸ್ತ್ರವನ್ನು ಧರಿಸ್ಬೇಕಾಗುತ್ತೆ. ಅದು ಯಾವ ಬಣ್ಣ ಅಂತಂದರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಂದನೇ ತಾರೀಕು ನೀವು ಬಿಳಿ ಬಣ್ಣದ ಬಟ್ಟೆಯನ್ನು ನೀವು ಧರಿಸ್ಬೇಕಾಗುತ್ತೆ. ಯಾಕಂದರೆ ಜನವರಿ ಒಂದು ಸೋಮವಾರ ಬಂದಿರೋದು, ಸೋಮವಾರದ ಅಧಿದೇವತೆ ಅಥವಾ ಅಧಿಪತಿ ಚಂದ್ರ ಆಗಿರೋದ್ರಿಂದ ಈ ಚಂದ್ರನಿಗೆ ಬಿಳಿ ಬಣ್ಣ ಅಂದರೆ ಬಹಳ ಒಂದು ಇಷ್ಟ. ಹಾಗಾಗಿ ಈ ಬಿಳಿ ಬಣ್ಣದ ಬಟ್ಟೆಯನ್ನಾಗಲಿ ಅಥವಾ ಬಟ್ಟೆ ಇಲ್ಲ ಅಂದ್ರೂ ಒಂದು ಕರ್ಚಿಪ್ಪಾದರೂ ಕೂಡ ನೀವು ಅದನ್ನು ಬಿಳಿ ಬಣ್ಣದನ್ನು ಇಟ್ಕೊಳ್ಬೇಕಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬಿಳಿ ಬಣ್ಣವನ್ನು ನಾವು ಧರಿಸ್ಬೇಕು. ಆದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಅಂದರೆ ನ್ಯೂಮರಾಲಜಿ ಪ್ರಕಾರ ನಾವು ಯಾವ ಬಟ್ಟೆಯನ್ನು ನಾವು ಧರಿಸ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವು ನ್ಯೂಮರಾಲಜಿ ಪ್ರಕಾರ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದನ್ನು ನಾವು ಕೂಡಿಸ್ಬೇಕಾಗುತ್ತೆ. ಅಂದರೆ ಒಂದು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ನಾಲ್ಕು ಇದೆಲ್ಲ ನಾವು ಪೂರ್ತಿ ನಾವು ಕೂಡಿದ್ರೆ ನಂಬರ್ ಹತ್ತು ಬರುತ್ತೆ. ಹತ್ತು ಅದರಲ್ಲಿ ನಾವು ಸೊನ್ನೆಯನ್ನು ಬಿಟ್ಟು ಒಂದನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ತೀವಿ. ಹಾಗಾಗಿ ಒಂದು ನಂಬರ್ ಬರ್ತಾ ಇದೆ. ಈ ಒಂದು ನಂಬರ್ ಅಂತಂದರೆ ಸೂರ್ಯನಿಗೆ ಸಂಬಂಧಿಸಿದ ನಂಬರ್. ಸೂರ್ಯನಿಗೆ ನಾವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕಾಗುತ್ತೆ. ಸೂರ್ಯನಿಗೆ ಕೆಂಪು ಬಣ್ಣ ಅಥವಾ ಬಂಗಾರದ ಬಣ್ಣವೆಂದರೆ ಬಹಳ ಇಷ್ಟ. ಮತ್ತು ಗೋಧಿ ಬಣ್ಣ, ಬ್ರೌನ್ ಅಂತ ಏನು ಕರಿತೀವಿ, ಆ ಗೋಧಿ ಬಣ್ಣ ಕೂಡ ಇಷ್ಟ. ಆದ್ರಿಂದ ಈ ಕೆಂಪು ಬಣ್ಣ ಅಥವಾ ಬಂಗಾರದ ಬಣ್ಣ ಹಾಗೆ ಗೋಧಿ ಬಣ್ಣ, ಬಂಗಾರದ ಬಣ್ಣ ನೀವು ಎಲ್ಲೋನು ಕೂಡ ನೀವು ಕನ್ಸಿಡರ್ ಮಾಡ್ಬೋದು. ಈ ಬಣ್ಣದ ಯಾವ ಬಟ್ಟೆಯನ್ನು ನೀವು ಧರಿಸಿದ್ರೆ ತುಂಬಾನೇ ನಿಮಗೆ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಬಣ್ಣದ ಯಾವುದಾದ್ರೂ ಬಟ್ಟೆನ ನೀವು ಧರಿಸ್ಕೊಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತೆಗೆದುಕೊಂಡ್ರೆ ನೀವು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಬೇಕಾಗುತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ ತೆಗೆದುಕೊಂಡ್ರೆ ಕೆಂಪು, ಬಂಗಾರ ಅಥವಾ ಗೋಧಿ ಬಣ್ಣ ಈ ವಸ್ತ್ರವನ್ನು ನೀವು ಧರಿಸ್ಬೇಕಾಗುತ್ತೆ. ಅನಂತರ ನೀವು ದೇವಾಲಯ ದರ್ಶನ ಮಾಡ್ಕೊಳ್ಬೇಕಾಗುತ್ತೆ. ಯಾವ ದೇವಾಲಯ ನೀವು ದರ್ಶಿಸಬೇಕು ಅಂತಂದರೆ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನೀವು ತೆಗೆದುಕೊಂಡ್ರೆ ಚಂದ್ರನಿಗೆ ಅಧಿಷ್ಠಾನ ದೇವತೆ ಲಕ್ಷ್ಮಿ ಆಗಿರೋದ್ರಿಂದ ನೀವು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ಚಂದ್ರಶೇಖರನಾದ ಪರಶ್ ಪರಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಅಭಿಷೇಕ ಮಾಡಿಸ್ಬೇಕು. ಹಾಗೆ ಜನವರಿ ಒಂದನೇ ತಾರೀಕು ಶಿವಾಲಯಕ್ಕೆ ಹೋಗಿ ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಇಡೀ ಸಂವತ್ಸರ ನಿಮಗೆ ಅಷ್ಟಲಕ್ಷ್ಮಿಯ ಅನುಗ್ರಹ ದೊರಕುತ್ತೆ, ವಿಪರೀತವಾದಂತಹ ಧನಾದಾಯ ಉಂಟಾಗುತ್ತೆ. ಅಲ್ಲದೆ ನ್ಯೂಮರಾಲಜಿ ಪ್ರಕಾರ ನಾವು ತೆಗೆದುಕೊಂಡ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೂಡಿದರೆ ಒಂದು ಬರೋದ್ರಿಂದ ನೀವು ಸೂರ್ಯನಾರಾಯಣ ದೇವಸ್ಥಾನ ಅಂದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ದೇವಸ್ಥಾನ ಆಗಿರ್ಬೋದು. ಈ ಒಂದು ಸೂರ್ಯನಿಗೆ ಅಧಿಪತಿ ವಿಷ್ಣು ಆಗಿರೋದ್ರಿಂದ ನೀವು ವಿಷ್ಣು ಸಂಬಂಧಿಸಿದ ದೇವಾಲಯಕ್ಕೆ ನೀವು ಹೋಗ್ಬೇಕಾಗುತ್ತೆ. ಅಂದರೆ ಕೃಷ್ಣನ ದೇವಸ್ಥಾನನೋ, ರಾಮನ ದೇವಸ್ಥಾನನೋ, ನರಸಿಂಹನ ದೇವಸ್ಥಾನನೋ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನೋ, ಈ ಯಾವುದಾದ್ರೂ ದೇವಸ್ಥಾನಕ್ಕೆ ನೀವು ಹೋದರೆ ತುಂಬ ಒಳ್ಳೆಯದು. ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ಅಲ್ಲಿ ತುಳಸಿ ದಳದಿಂದ ನೀವು ವಿಷ್ಣುವನ್ನ ಪೂಜಿಸಿದ್ರೆ ಇಡೀ ಸಂವತ್ಸರ ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ, ಅಭಿವೃದ್ಧಿಯನ್ನ ನೋಡ್ತೀರ. ಹಾಗಾಗಿ ಈ ಒಂದು ಸಂವತ್ಸರ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕು ಸೋಮವಾರದ ದಿನ ನೀವು ಲಕ್ಷ್ಮಿಯನ್ನ ಆರಾಧನೆ ಮಾಡಿ, ಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ವಿಷ್ಣುವನ್ನ ಆರಾಧನೆ ಮಾಡಿ, ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ಶಿವನನ್ನ ಆರಾಧನೆ ಮಾಡಿ ಶಿವನಿಗೆ ಅಭಿಷೇಕ ಮಾಡಿಸುವಂಥದ್ದು ತುಂಬಾನೇ ಒಳಿತು. ಈ ರೀತಿ ಚಂದ್ರ ಸ್ನಾನವನ್ನ ಮಾಡಿಕೊಂಡು ಅನಂತರವಾಗಿ ದೇವಾಲಯಕ್ಕೆ ಹೋಗಿ ನೀವು ಈ ದರ್ಶನ ಮಾಡ್ಕೊಂಬನ್ನಿ. ನಾನು ತಿಳಿಸಿದಂಗೆ ಬಿಳಿ ರಂಗಿನ ಬಟ್ಟೆ, ಹಳದಿ ವರ್ಣ, ಕೆಂಪು ವರ್ಣ ಅಥವಾ ಗೋಧಿ ಬಣ್ಣ, ಬ್ರೌನ್ ಕಲರ್ ಬಟ್ಟೆ ಇದನ್ನು ನೀವು ಧರಿಸ್ಕೊಂಡ್ರೆ, ಯಾವುದೇ ಒಂದು ಬಟ್ಟೆಯನ್ನು ಧರಿಸ್ಕೊಂಡ್ರು ಕೂಡ ಶುಭಕಾರಕ. ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ, ವಿಷ್ಣು ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ದರ್ಶನ ಮಾಡ್ಕೊಂಬನ್ನಿ. ಇಡೀ ಸಂವತ್ಸರ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ನಾನಾ ಮೂಲಗಳಿಂದ ವಿಪರೀತವಾಗಿ ನಿಮಗೆ ಧನಯೋಗ ಬರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳನ್ನೋದು ಇರೋದಿಲ್ಲ. ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಡೀ ಸಂವತ್ಸರ ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಫಾಲೋ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.